ಗುಪ್ತಚರ ಇಲಾಖೆಯ ವರದಿ ಕಾಂಗ್ರೆಸ್ಗೆ ಬಿಗ್ ಶಾಕ್ ಅನ್ನ ತಂದುಕೊಟ್ಟಿದೆ ನೋಡಿ. ಕಾಂಗ್ರೆಸ್ಗೆ ಬರ ಸಿಡಿಲಿನಂತೆ ಬಂದಿದೆ ಇಂಟೆಲಿಜೆನ್ಸ್ ರಿಪೋರ್ಟ್. ಸಿಎಂ ಸಿದ್ದರಾಮಯ್ಯನವರ ಕೈ ಸೇರಿದೆ ಗುಪ್ತಚರ ಇಲಾಖೆಯ ವರದಿ. ಇನ್ನು ರಿಪೋರ್ಟ್ ನೋಡಿ ಏನ್ರಿ ಇದು ಅಂದ್ರಂತೆ ಸಿಎಂ ಸಿದ್ದರಾಮಯ್ಯನವರು. ಇದು ನಮಗೆ ಸಿಕ್ಕಿರುವಂತಹ ಮಾಹಿತಿ ಅಂದ್ರಂತೆ ಅಧಿಕಾರಿಗಳು. ಮೂರು ಬೈ ಎಲೆಕ್ಷನ್ ಸಂಬಂಧ ಗುಪ್ತಚರ ಇಲಾಖೆಯ ರಿಪೋರ್ಟ್ ಹೊರಬಿದ್ದಿದೆ. ಒಂದು ಕಡೆಯಲ್ಲಿ ಚನ್ನಪಟ್ಟಣ, sanduru, ಇನ್ನು ಶಿಗ್ಗಾವಿ ಬಗ್ಗೆ ಗುಪ್ತ ಗುಪ್ತ ವರದಿ ಬಂದಿದೆ. ಉಪಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಫಲಿತಾಂಶವೇ ಮತ್ತೆ ರಿಪೀಟ್. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆಯ ಚುನಾವಣೆಯ ರಿಸಲ್ಟ್ ರಿಪೀಟ್ ಫಿಕ್ಸ್ ಅಂತೆ ನೋಡಿ. sanduru ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲೋದಿಲ್ವಂತೆ. ಇನ್ನು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮತ್ತೆ ಅಖಾಡದಲ್ಲಿ ಮಕಾಡೆ ಮಲಗುತ್ತಂತೆ. ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ಗೆ ಈ ಬಾರಿಯೂ ಕೂಡ ಚಾನ್ಸ್ ಇಲ್ವಂತೆ. ಸಂಡೂರಿನಲ್ಲಿ ಹಿಂದೆ ಕಾಂಗ್ರೆಸ್ ಗೆದ್ದಿತ್ತು, ಮತ್ತೆ ಕಾಂಗ್ರೆಸ್ ಗೆಲುವಾಗುತ್ತಂತೆ ಈ ಬಾರಿಯೂ ಕೂಡ. ಶಿಗ್ಗಾವಿಯಲ್ಲಿ ಬಿಜೆಪಿ ಗೆದ್ದಿತ್ತು, ಮತ್ತೆ ಬಿಜೆಪಿ ಈ ಬಾರಿ ಗೆಲ್ಲುತ್ತಂತೆ. ಸಂಡೂರಿನಲ್ಲಿ ಹಿಂದೆ ಕಾಂಗ್ರೆಸ್ ವಿಜಯವನ್ನ ಕಂಡಿತ್ತು, ಈಗ ಮತ್ತೆ ಅಲ್ಲಿನ ಜನ ಕೈಗೆ ಜೈ ಅಂತ ಹೇಳಿದಾರಂತೆ. ಇನ್ನು ರಿಪೋರ್ಟ್ ಅನ್ನ ನೋಡಿ ಸಿಎಂ ಸಿದ್ದರಾಮಯ್ಯ ಫುಲ್ ಅಪ್ಸೆಟ್ ಆಗಿದ್ದಾರಂತೆ. ಸರ್ಕಾರ ಇದ್ರೂ ಕೂಡ ಮೂರಕ್ಕೆ ಮೂರು ಗೆಲ್ಲಲು ಆಗ್ತಿಲ್ಲ ಅಂತ ಬೇಸರವನ್ನ ಹೊರಗಾಕಿದಾರಂತೆ. ಅಧಿವೇಶನದಲ್ಲಿ ಪ್ರತಿಪಕ್ಷಗಳನ್ನ ಹೇಗೆ ಎದುರಿಸೋದು ಅನ್ನೋ ದೊಡ್ಡ ಚಿಂತೆ ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ಕಾಡ್ತಾ ಇದೆ. ರಾಜ್ಯದ ಮೂರು ಕ್ಷೇತ್ರದ ಉಪಚುನಾವಣೆ ಭಾರೀ ಸದ್ದು ಮಾಡಿತ್ತು. ಇವೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯನವರಿಗೆ ರಾಜ್ಯ ಗುಪ್ತಚರ ಇಲಾಖೆ ವರದಿಯೊಂದನ್ನ ನೀಡಿದೆ ನೋಡಿ. ವರದಿಯಲ್ಲಿ ರಾಜ್ಯದ ಮೂರು ಬೈ ಎಲೆಕ್ಷನ್ ಬಗ್ಗೆ ಉಲ್ಲೇಖ ಆಗಿದೆಯಂತೆ. ಇನ್ನು ಗುಪ್ತಚರ ಇಲಾಖೆಯ ರಿಪೋರ್ಟ್ ಸಿಎಂ ಸಿದ್ದರಾಮಯ್ಯನವರ ಕೈ ಸೇರ್ತಿದ್ದಂತೆ ಸಿದ್ದರಾಮಯ್ಯನವರು ಸಖತ್ ಬೇಸರ ಆಗಿದ್ದಾರೆ ಅನ್ನುವಂತ ಸುದ್ದಿಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ರಿಪೋರ್ಟ್ ಅಲ್ಲಿ ಏನೇನಿದೆ ಗೊತ್ತಾ? ಈ ಬಾರಿಯ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಸಂಬಂಧ ಬಿಸಿ ಬಿಸಿ ಸುದ್ದಿ ಈ ಒಂದು ರಿಪೋರ್ಟ್ ಅನ್ನ ಹೊತ್ತು ತಂದಿದೆ. ಚನ್ನಪಟ್ಟಣ, sanduru, ಇನ್ನು ಶಿಗ್ಗಾವಿಯ ಬಗ್ಗೆ ಗುಪ್ತಚರ ಇಲಾಖೆಯ ವರದಿಯಲ್ಲಿದೆ ನೋಡಿ. ಉಪಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಫಲಿತಾಂಶವೇ ಮತ್ತೆ ರಿಪೀಟ್ ಆಗಿದೆಯಂತೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ರಿಸಲ್ಟ್ ರಿಪೀಟ್ ಫಿಕ್ಸ್ ಅಂತೆ. ಹೀಗಾಗಿನೇ ಸಿಎಂ ಸಿದ್ದರಾಮಯ್ಯನವರು ಭಾರೀ ಚಿಂತೆಗೆ ಒಳಗಾಗಿದ್ದಾರೆ.
Sanduru ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲೋದಿಲ್ವಂತೆ. ಇನ್ನು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಮತ್ತೆ ಅಖಾಡದಲ್ಲಿ ಮಕಾಡೆ ಮಲಗುವುದಂತೆ. ಶಿಗ್ಗಾವಿಯತ್ತ ನೋಡುವುದಾದ್ರೆ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ಗೆ ಈ ಬಾರಿಯೂ ಕೂಡ ಚಾನ್ಸ್ ಇಲ್ವಂತೆ. ಸಂಡೂರಿನಲ್ಲಿ ಈ ಹಿಂದೆ ಕಾಂಗ್ರೆಸ್ ಗೆದ್ದಿತ್ತು, ಜಯವನ್ನ ಕಂಡಿತ್ತು, ಅದೇ ಮತ್ತೆ ರಿಪೀಟ್ ಆಗುತ್ತಂತೆ. ಹೀಗಾಗಿನೇ ಈ ಒಂದು ರಿಪೋರ್ಟ್ ಅನ್ನ ನೋಡಿ ಸಿಎಂ ಸಿದ್ದರಾಮಯ್ಯನವರು ಫುಲ್ ಅಪ್ಸೆಟ್ ಆಗಿದ್ದಾರಂತೆ. ಯಾವ ರೀತಿಯಾಗಿ ಅಧಿವೇಶನದಲ್ಲಿ ಪ್ರತಿಪಕ್ಷಗಳನ್ನ ಎದುರಿಸೋದು, ಯಾಕಂತಂದ್ರೆ ಸರ್ಕಾರ ಇದ್ರೂ ಕೂಡ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಮೂರು ಕ್ಷೇತ್ರವನ್ನ ಗೆಲ್ಲಲಿಕ್ಕೆ ಆಗಲ್ಲ ಅನ್ನುವಂತಹ ಬೇಸರ ಮತ್ತು ರಿಪೋರ್ಟ್ ಇಂದ ದೊಡ್ಡ ಶಾಕ್ ಈಗ ಎದುರಾಗಿದೆ.